ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಕೋಡಂಬಳ್ಳಿ ಗ್ರಾಮದಲ್ಲಿ ಕೋಡಂಬಳ್ಳಿ ಯುವಕರ ಬಳಗದಿಂದ ಶ್ರೀ ಗೌರಿ ಗಣೇಶ ಮಹೋತ್ಸವದ ವಿಶೇಷವಾಗಿ ಭರ್ಜರಿ ಹೋಳಿಗೆ ಭೋಜನವನ್ನು ಆಯೋಜಿಸಿದ್ದರು. ಪ್ರತಿ ವರ್ಷವೂ ಶ್ರೀ ಗೌರಿ ಗಣೇಶ ಪ್ರತಿಷ್ಠಾಪನೆಯ ಮಹೋತ್ಸವದಲ್ಲಿ ಅನ್ನಸಂತರ್ಪಣೆ ಆಯೋಜನೆ ಮಾಡಿಕೊಂಡು ಬರುತ್ತಿದ್ದು, ಈ ಬಾರಿ ವಿಶೇಷವಾಗಿ ಹೋಳಿಗೆ ಭೋಜನವನ್ನು ಆಯೋಜಿಸಿದ್ದರು. ಸುಮಾರು 3000ಕ್ಕೂ ಹೆಚ್ಚು ಮಂದಿ ಹೋಳಿಗೆ ಭೋಜನದ ಸವಿಯನ್ನು ಸವಿದರು. ಕೋಡಂಬಳ್ಳಿ ಯುವಕ ಮಿತ್ರರು ಸರದಿ ಸಾಲಿನಲ್ಲಿ ಪಂಕ್ತಿ ಭೋಜನವನ್ನು ಶಿಸ್ತುಬದ್ಧವಾಗಿ ನಡೆಸಿಕೊಟ್ಟಿದ್ದು ವಿಶೇಷವಾಗಿತ್ತು. ಕೋಡಂಬಳ್ಳಿ ಗ್ರಾಮದ ಯುವ ಸಮೂಹ ಈ ರೀತಿಯ ಗೌರಿ ಗಣೇಶ ಮಹೋತ್ಸವವನ್ನು ಆಯೋಜನೆ ಮಾಡುವುದು ಪ್ರತಿ ವರ್ಷವೂ ವಿಶೇಷವಾಗಿ ಕಾಣಿಸುತ್ತಿದ್ದು, ಗ್ರಾಮದ ಮುಖಂಡರು, ಹಿರಿಯರು ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಯುವಕ ನಮ್ಮ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಮರಳೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಒಬ್ಬಟ್ಟು ಊಟ, ಹೋಳಿಗೆ ಊಟವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮಕ್ಕೆ ಊರಿನ ಗ್ರಾಮಸ್ಥರು, ಅಕ್ಕಪಕ್ಕದ ಊರಿನ ಗ್ರಾಮಸ್ಥರು, ಅಂಗಡಿಯ ಮಾಲೀಕರು, ಯುವಕ ಮಿತ್ರರು, ಮಹಿಳೆಯರು, ವರ್ತಕರು, ಆಟೋ ಚಾಲಕರು ಪ್ರತಿಯೊಬ್ಬರು ಕೂಡ ಈ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಶ್ರೀ ವಿಘ್ನೇಶ್ವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಸುವಿನಯ ಪ್ರಾರ್ಥನೆ.